ನೋಡಿರಿ ಫ್ರೆಂಡ್ಸ, ಮನೆಯಲ್ಲಿ ಯಾರೂ ಇಲ್ದಿರುವಾಗ ಫಸ್ಟ್ ಟೈಮ್ ನಾನೇ ಆಮ್ಲೆಟ್ ಮಾಡಿ ನೋಡಿರಿ ಫ್ರೆಂಡ್ಸ. ಟೇಸ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ, ನೋಡೋಣ ಹೆಂಗಾಗಿದೆ ಅನ್ನೋದನ್ನು ನೋಡೋಣ. ನೋಡಿ, ಯಾರೂ ಇಲ್ದಿರುವಾಗ ನಾನೇ ಫಸ್ಟ್ ಟೈಮ್ ಆಮ್ಲೆಟ್ ಮಾಡಿ ನೋಡಿರಿ. ಆದರೂ ಚಲೋ ಆಗಿದೆ ರೀ ಫ್ರೆಂಡ್ಸ, ಟೇಸ್ಟ್ ಆಗೈತೆ ನೋಡಿರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮಿದ್ದೀರ ಅಂತ ಅನ್ಕೊಳಕತ್ತೀನಿ ನೋಡಿರಿ. ಈಗ ನೋಡಿರಿ, ನಾನು ಏನು ಮಾಡಾಕತ್ತೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ಉಳ್ಳಾಗಡ್ಡಿ ಯಾಕೆ ಹೋಳಿನಪ್ಪ ಅಂತಂದ್ರೆ, ಇವತ್ತು ನಾನು ಸ್ಪೆಷಲ್ ಆಮ್ಲೆಟ್ ಮಾಡಾಕತ್ತೀನಿ ನೋಡಿರಿ. ಆಮ್ಲೆಟ್ ಹೆಂಗೆ ಮಾಡಾಕತ್ತೀನಿ ಅನ್ನೋದನ್ನು ನೀವು ನೋಡಿರಿ ಫ್ರೆಂಡ್ಸ. ನೋಡಿರಿ, ಈಗ ನಾನು ಎರಡು ಮೊಟ್ಟೆ ಒಡೆದು ಹಾಕಿ ನೋಡಿರಿ ಒಂದು ಗ್ಲಾಸ್ನ್ಯಾಗ ಒಡೆದು ಹಾಕಿ ಅದನ್ನು ಚಲೋತ್ನಾಗೆ ತಿರುಗಾಡಕತ್ತೀನಿ ನೋಡಿರಿ. ಈಗ ಆಲ್ರೆಡಿ ಉಳ್ಳಾಗಡ್ಡಿ ಅದೆಲ್ಲ ಹೋಳಿ ರೆಡಿ ಮಾಡ್ಕೊಂಡು ಇಟ್ಟೀನಿ ರೀ. ನೋಡಿರಿ, ಈಗ ಒಲಿನೂ ಹತ್ತೋಲಾಗೈತೆ ರೀ ಫ್ರೆಂಡ್ಸ. ಈಗ ಒಲಿ ಊದಾಕತ್ತೀನಿ ನೋಡಿರಿ. ಒಲಿ ನನಗೂ ಹಚ್ಚಾಕೆ ಬರೋದಿಲ್ಲ ರೀ ಫ್ರೆಂಡ್ಸ. ಈ ಕಟ್ಗೆ ಹಚ್ಚಿ ಎಲ್ಲ ಇದು ಮಾಡೀನಿ ರೀ ಫ್ರೆಂಡ್ಸ. ನೋಡಿರಿ, ಈಗ ಒಲಿ ಹತ್ತು, ಈಗ ಒಲಿ ಹತ್ತು ನೋಡಿರಿ ಫ್ರೆಂಡ್ಸ. ಈಗ ನಾನು ಹಂಚಿಡ್ತೀನಿ ನೋಡಿರಿ. ಈಗ ಒಲಿ ಮ್ಯಾಲ ನಾನು ಹಂಚಿಟ್ಟೆ ನೋಡಿರಿ. ಹಂಚಿಟ್ಟು ಎಲ್ಲ ಸಜ್ಜು ಮಾಡ್ಕೊಂಡಿನಿ ರೀ ಫ್ರೆಂಡ್ಸ. ನೋಡಿರಿ, ಈಗ ಎಣ್ಣೆ ಹಾಕ್ಬೇಕು. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ ನೋಡಿರಿ ನಾನು ಈಗ. ನೋಡಿರಿ, ಈಗ ಎಣ್ಣೆ ಹಾಕಿದೆ ರೀ ಫ್ರೆಂಡ್ಸ. ಎಣ್ಣೆ ಹಾಕಾಕತ್ತೀನಿ, ಎಣ್ಣೆ ಸ್ವಲ್ಪ ಹಾಕಾಕತ್ತೀನಿ, ಹಾಕಿ ನೋಡಿರಿ ಈಗ. ನೋಡಿರಿ ಫ್ರೆಂಡ್ಸ, ನನಗೇನು ಅಡುಗೆನೇ ಮಾಡೋಕೆ ಬರೋದಿಲ್ಲ, ಆದರೂ ನಾನು ಒಂದು ಏನಾದ್ರು ಒಂದು ಕಲ್ಕೋಬೇಕಂತೇಳಿ ಟ್ರೈ ಮಾಡಾಕತ್ತೀನಿ ರೀ. ಫಸ್ಟ್ ಟೈಮ್ ನೋಡಿರಿ, ಈಗ ನಾನು ಆಮ್ಲೆಟ್ ಮಾಡಾಕತ್ತೀನಿ ನೋಡಿರಿ. ಈಗೆಲ್ಲ ಕಲಸಿದ್ದೆಲ್ಲ ಮಿಕ್ಸ್ ಮಾಡಿದ್ದು ಹಾಕಿದೆ ನೋಡಿರಿ ನಾನು. ಈಗ ತತ್ತಿ ಒಡೆದು ಹಾಕಿದ್ದು ಎಲ್ಲ ಮಿಕ್ಸ್ ಮಾಡಿ ಈಗ ಹಂಚಲ್ಲಿ ಹಾಕಿದ್ದು ನೋಡಿರಿ ಫ್ರೆಂಡ್ಸ. ನೋಡಿರಿ, ಅದನ್ನೆಲ್ಲ ತೆಳ್ಳಗೆ ಮಾಡಾಕತ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಈಗ ಅದಕ್ಕೆ ಇದಕ್ಕೆಲ್ಲ ಖಾರ ಉಪ್ಪು ಹಾಕಿ ನೋಡಿರಿ. ಖಾರ ಉಪ್ಪು ಹಾಕಿ ಎಲ್ಲ ಈ ಮಿಕ್ಸ್ ಮಾಡಿ ಹಾಕಿದ್ದೆ ರೀ ಇದ್ರಾಗ. ಇದ್ರಾಗ ಒಂದು ಮಿಸ್ಟೇಕ್ ಆಗೈತೆ ನೋಡಿರಿ ಫ್ರೆಂಡ್ಸ. ಏನಪ್ಪ ಅಂದ್ರೆ, ಉಳ್ಳಾಗಡ್ಡಿ ನಾನು ಸ್ವಲ್ಪ ದಮ್ ಹಾಕಿಬಿಟ್ಟಿನಿ. ಉಳ್ಳಾಗಡ್ಡಿ ನಾನು ಸಣ್ಣ ಹೋಳಕ್ಕೆ ಬಂದಿಲ್ಲ ರೀ, ಅದಕ್ಕೆ ನಾನು ದಮ್ಮು ಉಳ್ಳಾಗಡ್ಡಿ ಹೋಳ್ಬಿಟ್ಟಿನಿ. ಅದಕ್ಕೆ ಬರೀ ಉಳ್ಳಾಗಡ್ಡಿನೇ ಕಾಣಕತ್ತಾವ ನೋಡಿರಿ. ನೋಡಿರಿ ಫ್ರೆಂಡ್ಸ, ಫಸ್ಟ್ ಟೈಮ್ ನಾನು ಆಮ್ಲೆಟ್ ಮಾಡಾಕತ್ತೀನಿ. ಆಮ್ಲೆಟ್ ಮಾಡುವಾಗ ಹೆಂಗೆ ಮಾಡ್ಬೇಕು ಅನ್ನೋದೇ ಗೊತ್ತಾಗಿಲ್ಲ ನೋಡಿರಿ. ಆದರೆ ಇದು ಟೇಸ್ಟ್ ಆಗುತ್ತೋ ಹೆಂಗಾಗುತ್ತೋ ಗೊತ್ತಿಲ್ಲ, ಆದ್ರೆ ಎಲ್ಲ ಇದು ಮಾಡಿಂದೆ ಗೊತ್ತಾಗೋದ್ರಿ ಫ್ರೆಂಡ್ಸ. ನೋಡಿರಿ, ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನಾನು, ಕಮ್ಮಿ ಆಗ್ಯದ ಅಂಥೇಳಿ. ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದೆ ಒಂದು ಸ್ವಲ್ಪ. ನೋಡಿರಿ, ಉಳ್ಳಾಗಡ್ಡಿ ಅಂಕರ್ ದಮ್ ಆಗಿಬಿಟ್ಟವು. ಸಣ್ಣಗೆ ಹೋಳಿದ್ರೆ ನಡಿತೈತ್ರಿ ಫ್ರೆಂಡ್ಸ್, ಆದ್ರೆ ನಾನು ಸಣ್ಣಗೆ ಹೋಳಿಲ್ಲ, ದಮ್ ಹೋಳ್ಬಿಟ್ಟಿನಿ ರೀ. ಫಸ್ಟ್ ಟೈಮ್ ನಾನು ಕುಕ್ಕಿಂಗ್ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ನಾನು ಕುಕ್ಕಿಂಗ್ ಕಲ್ಕೋಬೇಕಂತೇಳಿ ಆಸೆ ಆಗೈತಿ.
ಈಗ ಮನ್ಯಾಗ ಯಾರೂ ಇಲ್ರಿ ಫ್ರೆಂಡ್ಸ. ಮನ್ಯಾಗ ಯಾರೂ ಇಲ್ದಿರುವಾಗ ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ, ಮ್ಯಾಗ ನಾನು ಸ್ವಲ್ಪ ಖಾರ ಪುಡಿ ಉದುರಿಸಿದೆ ನೋಡ್ರಿ. ಯಾಕಪ್ಪ ಅಂದ್ರೆ ಮನ್ಯಾಗಿದ್ರೆ ಮಾಡಿಸ್ಕೊಡೋದಿಲ್ಲ ಅಂಥೇಳಿ ನಾನು ಈಗ ಮಧ್ಯ ನೋಡ್ರಿ ಫ್ರೆಂಡ್ಸ, ಆಮ್ಲೆಟ್ಗೆ ಏನೇನು ಹಾಕ್ಬೇಕು ಅನ್ನೋದು ನನಗೂ ಸ್ವಲ್ಪ ಗೊತ್ತಿಲ್ಲ ರೀ. ಗೊತ್ತಿದ್ದರು ದಯವಿಟ್ಟು ಕಾಮೆಂಟ್ ಮಾಡಿ ಹೇಳ್ರಿ. ಇದೇ ಫಸ್ಟ್ ಟೈಮ್ ನೋಡ್ರಿ ನಾನು ಈಗ ಈ ಥರ ಮಾಡಾಕತ್ತಿದ್ದು. ನೋಡ್ರಿ ಫ್ರೆಂಡ್ಸ, ಹೆಂಗಾಗ್ಯದ. ಆದ್ರೆ ನಾ ಇದು ಸರಿ ಆಗಿಲ್ಲ ಅಂತ ನಾ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಆದರೂ ಸರಿ ಆಗಿಲ್ಲ ಅಂತೇಳಿ ನನಗೆ ಅನ್ಸಾಕತೈತಿ. ನಿಮ್ಗೆ ಹೆಂಗೆ ಅನಿಸ್ತೈತಿ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿ, ತಿರುವಿ ಹಾಕಿದೆ ನೋಡ್ರಿ ಫ್ರೆಂಡ್ಸ, ಒಳಗೆ ಈ ಥರ ಆಗೈತಿ. ಆದರೂ ಚಲೋ. ಇದಕ್ಕೇನು ಹಾಕಿ ಇಲ್ಲ ನೋಡ್ರಿ ಫ್ರೆಂಡ್ಸ. ನಾನು ಉಳ್ಳಾಗಡ್ಡಿ ಹೋಳಿನಿ, ಉಳ್ಳಾಗಡ್ಡಿ ಹೋಳಿ ಮತ್ತು ಇದಕ್ಕೆ ಖಾರ ಒಂದು ಸ್ವಲ್ಪ ಹಾಕೀನಿ ರೀ ಫ್ರೆಂಡ್ಸ. ಆಮೇಲೆ ಎಣ್ಣೆ ಒಂದು ಸ್ವಲ್ಪ ಹಾಕೀನಿ ರೀ. ಮತ್ತೊಂದು ಸ್ವಲ್ಪ ಹಾಕಾಕತ್ತೀನಿ ನೋಡ್ರಿ ಈಗ ಎಣ್ಣೆ ಕಮ್ಮಿ ಆಗ್ಯದ ಅಂಥೇಳಿ. ಎಣ್ಣೆ ಒಂದು ಸ್ವಲ್ಪ ಹಾಕೀನಿ, ಖಾರ ಪುಡಿ ಒಂದು ಸ್ವಲ್ಪ ಹಾಕೀನಿ. ಅದಕ್ಕೆ ಏನೂ ಭಾಳ ಹಾಕೇ ಇಲ್ಲ ರೀ ಫ್ರೆಂಡ್ಸ. ಮತ್ತು ನೀವೇನಾದರೂ ಹಾಕ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿ, ಈಗ ನಾನು ತೋಟದಲ್ಲಿ ಮಾಡೀನಿ ನೋಡ್ರಿ ಫ್ರೆಂಡ್ಸ ಈ ಥರ ಆಮ್ಲೆಟ. ಊರಿಂದ ಬರುವಾಗ ನಾನು ಎರಡು ತತ್ತಿ ತಂದಿದ್ದೆ ರೀ. ಅದು ತೋಟದ ಮನೆಯಲ್ಲಿ ಮಾಡೀನಿ ನೋಡ್ರಿ ಫ್ರೆಂಡ್ಸ. ಹಿಂಗೆ ನೋಡ್ರಿ ಆಮ್ಲೆಟ್ ಹೆಂಗೆ ಆಗ್ಯದ ಅನ್ನೋದು ನೋಡ್ರಿ. ಯಾಕೋ ಸರಿ ಆಗಿಲ್ಲ ಅಂಥೇಳಿ ನನಗೆ ಅನ್ಸಾಕತೈತಿ ನೋಡ್ರಿ ಫ್ರೆಂಡ್ಸ. ಇದು ನಾನು ಯೂಟ್ಯೂಬಲ್ಲಿ ನೋಡಿ ಮಾಡಿದ್ದೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಹೆಂಗಾಗ್ಯದ ಅನ್ನೋದು ದಯವಿಟ್ಟು ಕಾಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟು ಹೇಳಿ ನಾನು ವ್ಲಾಗ್ನ ಎಂಡ್ ಮಾಡಕತ್ತೀನಿ ನೋಡ್ರಿ.